ಮೂರನೇದು, ಒಂದು ನಿಯಮಿತ ಆದಾಯ ಹೊಂದಿರುವ ಹಿರಿಯ ನಾಗರಿಕರು ಅಥವಾ ಪಿಂಚಣಿದಾರರು, ಪೆನ್ಷನ್ ಅನ್ನ ತಗೊಳ್ಳುವಂಥವರು, ಓಕೆ, ಈ ಖಾತೆಯನ್ನ ಹೊಂದುತ್ತಾರೆ. ಅಂದ್ರೆ ನಿಯಮಿತವಾಗಿ ನಿಮ್ಗೆ ಒಂದು ಇನ್ಕಮ್ ಬರ್ತಾ ಇರ್ಬೇಕು, ಸ್ಯಾಲರಿ, ವೇತನ ಅಥವಾ ಪಿಂಚಣಿ ಅಥವಾ ಪೆನ್ಷನ್. ಸೊ ಈ ರೀತಿ ನಿಯಮಿತವಾಗಿ ಆದಾಯ ಬರ್ತಾ ಇದ್ರೆ ಇಂಥವರು ಯಾವ ಖಾತೆಯನ್ನ ಹೆಚ್ಚಾಗಿ ಹೊಂದುತ್ತಾರೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಬಂದ್ಬಿಟ್ಟು ಆಪ್ಷನ್ ಎ ಉಳಿತಾಯ ಖಾತೆ, ಆಪ್ಷನ್ ಬಿ ಚಾಲ್ತಿ ಖಾತೆ, ಆಪ್ಷನ್ ಸಿ ಆವರ್ತ ಠೇವಣಿ ಖಾತೆ, ಆಪ್ಷನ್ ಡಿ ನಿಶ್ಚಿತ ಠೇವಣಿ ಖಾತೆ. ಸೊ ಉಳಿತಾಯ ಖಾತೆ ಅಂದ್ರೆ SB account ಅಥವಾ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್. ಚಾಲ್ತಿ ಖಾತೆ ಅಂದ್ರೆ ಕರೆಂಟ್ ಅಕೌಂಟ್. ಓಕೆ, ಅದೇ ರೀತಿ ಆವರ್ತ ಠೇವಣಿ ಅಂತಂದ್ರೆ ಮಕ್ಕಳೇ RD ಅಂತ ಕರಿತೀವಿ ಅಲ್ವಾ? ಮಂತ್ಲಿ ಮಂತ್ಲಿ ಇಷ್ಟು ಅಮೌಂಟ್ ಅನ್ನ ನಾವು ಡೆಪಾಸಿಟ್ ಮಾಡೋದು RD ಖಾತೆ. ನಿಶ್ಚಿತ ಠೇವಣಿ ಖಾತೆ ಅಂತಂದ್ರೆ FD, fixed deposit account. So ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಥವಾ ಉಳಿತಾಯ ಖಾತೆ. ಈ ರೆಗ್ಯುಲರ್ ಆಗಿ ಯಾರಿಗೆ ಇನ್ಕಮ್ ಬರ್ತಾ ಇರುತ್ತೆ ಅವರು SB account ಅನ್ನ ಓಪನ್ ಮಾಡ್ಬೋದು, ಉಳಿತಾಯ ಖಾತೆಯನ್ನ ಹೊಂದಬಹುದು.